ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲರೂ ಖುಷಿಯಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಬರೀ ಏನಪ್ಪ ಅಂದರೆ manifestation ಬಗ್ಗೆ ತುಂಬ ವಿಡಿಯೋ ಹಾಕೀನಿ. ಯೂನಿವರ್ಸ್ ಬಗ್ಗೆ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು ಕೇಳಿ. ಯೂನಿವರ್ಸ್ಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು ತಿಳಿಸ್ತೇನೆ. ಸೊ ನಾನು ತುಂಬ ವರ್ಕ್ ಆಗಿರೋ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ನೀವು ನೋಡಿದ್ದೀರಾ ಅನ್ಕೋತೇನೆ. ಸೊ ಇವತ್ತು ನಾನು ಹೇಳಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ ವಾಟರ್ ಮೆನಿಫೆಶ್ manifestation ಅಂಥೇಳಿ. ಈ ನೀರಿಂದ ಯಾವ ರೀತಿ ನಾವು ಮ್ಯಾನಿಫೆಸ್ಟ್ ಮಾಡಬಹುದು, ಯಾವ ರೀತಿ ವರ್ಕ್ ಆಗತ್ತೆ ಅಂಥೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೇನಂತ. ಕಂಪ್ಲೀಟ್ ಪೂರ್ತಿ ವಿಡಿಯೋ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಹಾಗೆ ನೀವು ಕೂಡ ಟ್ರೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಾದರೂ ಆಸೆ, ಕನಸು, ಏನಾದರೂ ಡ್ರೀಮ್ಸು ನಿಮ್ಗೆ ಕಂಪ್ಲೀಟ್ ಆಗಬೇಕಾಗಿದ್ರೆ ಖಂಡಿತ ವರ್ಕ್ ಮಾಡತ್ತೆ. ಯಾವ ರೀತಿ ಅಂಥೇಳಿ ತಿಳಿಯೋಣಂತ ಬರ್ರಿ. ಸೊ ಈ ನೀರನ್ನೋದು ಒಂದು ಏನಂದರೆ ವಿಶ್ವದ ಶಕ್ತಿಗಳಲ್ಲಿ ಒಂದು ಯೂನಿವರ್ಸ್ಗಳಲ್ಲಿ ಏನು ಪಂಚಭೂತಗಳು ಏನು ಐದು ಅದಾವಲ್ಲ ಅವು ಗಾಳಿ, ನೀರು, ಬೆಳಕು ಮತ್ತು ಭೂಮಿ, ಬೆಂಕಿ ಇವು ಏನೈತಲ್ಲ, ಇದರಲ್ಲಿ ಒಂದಾದ ಪಂಚಭೂತಗಳು ಒಂದಾದದ್ದು ಈ ವಾಟರ್ ಅನ್ನೋದು ಒಂದು ನೀರು. ಸೊ ಇದಕ್ಕೆ ಪ್ರತಿಯೊಂದಕ್ಕೂ ಎನರ್ಜಿ ಐತೆ ಅಂತ ನೀವು ಆಲ್ರೆಡಿ ತಿಳ್ಕೊಂಡಿರಿ. ಸೊ ಈ ವಾಟರ್ ಎನರ್ಜಿ ಹೆಂಗೆ ನಮಗೆ ಹೆಲ್ಪ್ ಮಾಡತ್ತೆ ಅಂಥೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೇನಂತ. ಈ ವಾಟರ್ ಅನ್ನೋದು, ಈ ವಾಟರಲ್ಲಿ ಪ್ರತಿಯೊಂದು, ಈ ನೀರಲ್ಲಿ ಪ್ರತಿಯೊಂದು ಹನಿಗೂ ಅದ್ಭುತ ಶಕ್ತಿ ಐತಿ. ಸೊ ಪ್ರತಿಯೊಂದು ಹನಿ ನೀರು ಕೂಡ ನಮ್ಮ ಏನಪ್ಪ ಅಂದರೆ ಪ್ರಾಬ್ಲಮ್ಸ್ಗಳಿಗೆ ಸಾಲ್ವ್ ಮಾಡುವಂಥ ಒಂದು ಶಕ್ತಿಯನ್ನು ಹೊಂದೈತಿ ಅಂದರೂ ತಪ್ಪಾಗಂಗಿಲ್ಲ. ಸೊ ಏ ಹೆಂಗಪ್ಪ ಅಂದ್ರೆ ನಾವು ಈ ನೀರಿಂದ ಹೆಂಗೆ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕಪ್ಪ ಅಂದ್ರೆ, ನಾವು ಪ್ರತಿನಿತ್ಯ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತೀವಿ. ಕೆಲಸ ಇರಂಗಿಲ್ಲ, ದುಡ್ಡು ನಿಲ್ತಿರಂಗಿಲ್ಲ, ನಮಗೆ ದುಡ್ಡು ಬರ್ತಿರಂಗಿಲ್ಲ, ಯಾರಿಗೋ ಕೊಟ್ಟಿರ್ತೀವಿ ವಾಪಸ್ ಕೊಡ್ತಿರಂಗಿಲ್ಲ. ಸೊ ಯಾರಿಗೋ ನಾವು ತುಂಬ ಬಯಸ್ತಿರ್ತೀವಿ, ಅವ್ರು ನಮಗೆ ಸಿಗ್ತಿರಂಗಿಲ್ಲ. ಪ್ರೇಮಿ ಆಗಿರ್ಬೋದು, ಪ್ರೇಯಸಿ ಆಗಿರ್ಬೋದು, ಮತ್ತು ಹಲವಾರು ಸಮಸ್ಯೆಗಳು ಅದಾವ. ರಿಲೇಷನ್ಶಿಪ್ಪು ಮತ್ತು ಮನೆ, ಏನಂದ್ರೆ ಮನೆ ಸಮಸ್ಯೆ, ಹಣದ ಸಮಸ್ಯೆ ಆಗಿರ್ಬೋದು, ಆಮೇಲೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಏನು ಸಮೃದ್ಧಿ, ಯಾವುದು ನಾವು ಮಾಡಿದ ಕೆಲಸ ಎಲ್ಲ ಸರಿಯಾಗಿ ಆಗ್ತಿರಂಗಿಲ್ಲ, ತುಂಬ ಸಮಸ್ಯೆಗಳಾಗ್ತಿರ್ತಾವೆ. ಈ ರೀತಿ ಸಮಸ್ಯೆಗಳಿದ್ದಾಗ ನೀವು ಮ್ಯಾನಿಫೆಸ್ಟ್ ಅನ್ನೋದು ತುಂಬಾ ಈ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ವರ್ಕ್ ಮಾಡಿದ್ದಾರೆ, ಹಲವಾರು ಜನ ವಿಡಿಯೋ ಹಾಕ್ಕೊಂಡಿದ್ದಾರೆ, ನೋಡ್ಬೋದು ನೀವು. ವೈಷ್ಣವಿ ಅಗ್ನಿಸಾಕ್ಷಿಯಲ್ಲಿರೋ ವೈಷ್ಣವಿ ಅವರು ಅವರು ಕೂಡ ಮ್ಯಾನಿಫೆಸ್ಟ್ ಬಗ್ಗೆ ಅವ್ರಿಗೆ ಟ್ರೈ ಮಾಡಿ ಅವ್ರಿಗೆ ಪ್ರೂವ್ ಆಗಿದ್ದನ್ನು ಇಡೋ ಹಾಗೆ ಶೇರ್ ಮಾಡ್ಕೊಂಡಿದ್ದಾರೆ. ಆಮೇಲೆ ರಾಜೇಶ್ ಸರ್ ಒಂದು ಚಾನಲಲ್ಲಿ ನೋಡ್ಬೋದು, ಎಷ್ಟೊಂದು ಜನ ಅದ್ರ ಬಗ್ಗೆನೇ ಜಾಸ್ತಿ ವಿಡಿಯೋಸ್ ಶೇರ್ ಮಾಡತ್ತಾರ ಅವ್ರು. ನಾನು ಕೂಡ ತುಂಬ ನೋಡಿ ಅದರಿಂದ ಕಲ್ತಿದ್ದೀನಿ ಕೂಡ, ನಾನು ಟ್ರೈ ಮಾಡಿ ನಿಮಗೆ ಶೇರ್ ಮಾಡತ್ತೀನಿ. ಎಷ್ಟು ವರ್ಕ್ ಆಗ್ತಾವೆ ಅಂದ್ರೆ ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ, ಆ ರೀತಿ ವರ್ಕ್ ಮಾಡ್ತಾವೆ ಯೂನಿವರ್ಸ್ಗಳು ಅಂತ ಹೇಳ್ಬೋದು. ಸೊ ಮತ್ತು ಏನಪ್ಪ ಅಂದರೆ ಇವ್ರಿಷ್ಟ ಅಲ್ಲದೆ ಎಷ್ಟೊಂದು ವಿರಾಟ್ ಕೊಹ್ಲಿ ಈ ರೀತಿ ಮುಂತಾದ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ವರ್ಕ್ ಮಾಡ್ಕೊಂಡಿದ್ದಾರೆ. ಇದರಲ್ಲೇ ಯೂನಿವರ್ಸ್ಗಳಿಂದ ಹಲವಾರು ಸಕ್ಸಸ್ಸನ್ನು ಪಡ್ಕೊಂಡಾರಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಸಕ್ಸಸ್ ಪಡಿಬೇಕಂದ್ರೆ ಏನು ಮಾಡಬೇಕು, ನಾವು ಏನು ಮಾಡಿದರೆ ನಮಗೆ ಸಕ್ಸಸ್ ದೊರಿತೈತಿ, ಈ ವಾಟರ್ ಮ್ಯಾನಿಫೆಸ್ಟ್ ಅನ್ನೋದು ಹೆಂಗೆ ವರ್ಕ್ ಆಗ್ತೈತಿ ಅಂತ ಹೇಳಿ ತಿಳಿಯೋಣಂತ. ಏನಂದರೆ ಈ ನೀರಿನಲ್ಲಿ ಪ್ರತಿಯೊಂದು ಡ್ರಾಪಿಗೂ ಪ್ರತಿಯೊಂದು ಹನಿಗೂ ಕೂಡ ಶಕ್ತಿ, ಅದ್ಭುತ ಶಕ್ತಿ ಐತಿ. ಸೊ ನಾವು ಹೆಂಗೆ ಮಾಡ್ಬೇಕಂದ್ರೆ ಒಂದು ಎರಡು ಮೂರು ಮೆಥಡು, ಇದರಲ್ಲಿ ತುಂಬ ಮೆಥಡ್ಸ್ ಬರ್ತಾವೆ. ಹಾಗಾಗಿ ನಾನು ಹಿಂದೆ ಒಂದು ತ್ರೀ ಸಿಕ್ಸ್ ನೈನ್ದು ಒಂದು ಮೆಥಡ್ ಹೇಳಿದ್ದೆ. ಸೊ ಆಮೇಲೆ ಫಿಫ್ಟಿ ಫೈ ಇಂಟು ಫೈದು ಒಂದು ಹೇಳಿದ್ದೆ. ಸೊ ಮಾ ಯಾವುದಾದ್ರೂ ಟ್ರೈ ಮಾಡಿ ಅಂಥೇಳಿ. ಸೊ ಆಮೇಲೆ ನಾನು ಬೆಳಿಗ್ಗೆ ಎದ್ದು ಕೂಡಲೇ ಕೇಳ್ಕೊಳ್ಳೋದು, ಆಮೇಲೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಯಾವ ರೀತಿ ನಾವು ಯೂನಿವರ್ಸಿಗೆ ಕೇಳಬೇಕಂತ ಕೂಡ ಶೇರ್ ಮಾಡಿದ್ದೆ. ಸೊ ಅವ್ರ ಬಗ್ಗೆ ನೋಡ್ಬೇಕಂದ್ರೆ ಈ ಪ್ಲೇಲಿಸ್ಟ್ ಏನೈತಲ್ಲ ಮ್ಯಾನಿಫೆಸ್ಟ್ ಬಗ್ಗೆನೇ ಯೂನಿವರ್ಸ್ದೊಂದು ಪ್ಲೇಲಿಸ್ಟ್ ಮಾಡೇನಿ ನಿನ್ನೆ. ಸೊ ಅದರಲ್ಲಿ ವಿಡಿಯೋನ ಶೇರ್ ಮಾಡಿರ್ತೀನಿ, ಪ್ರತಿಯೊಂದನ್ನು ಚೆಕ್ ಮಾಡಿ. ಸೊ ಇದು ಹೆಂಗೆ ಮಾಡಬೇಕಂದ್ರೆ ಇದ್ರ ನೀರಿಂದ ಹೆಂಗೆ ಉಪಯೋಗ ಆಗತ್ತೆ ಅಂದರೆ, ನಾವು ಪ್ರತಿ ಸಾರಿ ನೀರು ಕುಡಿಬೇಕಾದ್ರೆ ಏನು ತೊಗೋತೀವಲ್ಲ ನೀರು, ಇದಕ್ಕೆ ಹೇಳಬೇಕಾಗತ್ತೆ ನೀವು ಏನಂದರೆ. ಸೊ ಇದಕ್ಕಿಂತ ಮುಂಚೆ ಒಂದು ತಿಳಿಬೇಕಂದ್ರೆ ಹೆಂಗಂದರೆ, ಎಲ್ಲೋ ರಿಸರ್ಚ್ ಮಾಡಿದ್ದು ಯಾರೋ ಶೇರ್ ಮಾಡಿದ್ದನ್ನು ಕೇಳಿದೆ ನಾನು. ಯಾವ ರೀತಿ ಅಂದರೆ ಒಂದು ಈ ತಗ್ ಈ ಥರ ಗ್ಲಾಸಲ್ಲಿ ಇಷ್ಟು ಪ್ಯೂರ್ ಚೆನ್ನಾಗಿರೋ ನೀರನ್ನ ಒಂದು ಗ್ಲಾಸ್ ತೊಗೊಂಡ್ಬಿಟ್ಟು ಇನ್ನೊಂದು ಗ್ಲಾಸಲ್ಲಿ ಕೊಳಕು ಕೊಳಚೆ ನೀರು ಏನಿರುತ್ತಲ್ಲ ಕೊಳಕು ನೀರನ್ನು ತೊಗೊಂಡು ಇನ್ನೊಂದರಲ್ಲಿ ಸುಮ್ಮನೆ ಹಾಗೆ ನಾರ್ಮಲ್ ನೀರನ್ನು ತೊಗೊಂಡು ಮೂರುತ್ರಗೂ ಟೆಸ್ಟ್ ಮಾಡಿದಾರಂತ. ಸೊ ಈ ಚಲೋ ನೀರಿಗೆ ಏನಂದರೆ ನೀನು ತುಂಬ ಚೆನ್ನಾಗಿದೆಯಾ, ನಿನ್ನ ಸಾರಿ ಚಲೋ ನೀರಿಗೆ ಏನಂದರೆ ನೀನು ಕೊಳಕಾಗಿದ್ಯಾ, ನೀನು ಸರಿ ಇಲ್ಲ, ನೀನು ಕೆಟ್ಟ ಕೆಟ್ಟವನು, ನೀನು ಸರಿ ಇಲ್ಲ, ನೀನು ತುಂಬ ಹೊಲಸು, ಈ ಥರ ಬೈದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರಂತೆ. ಆಮೇಲೆ ಚ ಕೊಳಕು ನೀರಿಗೆ ನೀನು ತುಂಬ ಸುಂದರ, ನೀನು ಚಲೋ, ನೀನು ಅದ್ಭುತ, ನಿನ್ನಿಂದ ತುಂಬ ಹೆಲ್ಪ್ ಆಗುತ್ತೆ, ನೀನು ಒಳ್ಳೆಯವನು, ನೀನು ನಿನಗೆ I love you ಈ ರೀತಿ ಹೇಳಿ ಅದನ್ನೊಂದು ಫ್ರಿಜ್ಜಲ್ಲಿಟ್ಟು ನಾರ್ಮಲ್ ನೀರನ್ನು ಏನೂ ಹೇಳದೆ ನೀರು ಫ್ರಿಜ್ಜಲ್ಲಿಟ್ಟರೆ ಅದು ಎಷ್ಟೋ ದಿನ ಬಳಿಕ ವಾಪಸ್ ನೋಡಿದಾಗ ಚಲೋ ನೀರು ಏನೈತಲ್ಲ ಬೇಯ್ದಿದ್ದಕ್ಕೆ ಎಲ್ಲ ಕೆಟ್ಟೋಗಿರೋ ಥರ ಆಗಿತ್ತಂತ. ಆಮೇಲೆ ಕೆಟ್ಟ ನೀರನ್ನು ಏನು ಇಟ್ಟಿದ್ರಲ್ಲ ಕೊಳಚೆ ನೀರು, ಅವು ಪ್ಯೂರ್ ಹೆಂಗೆ ಅಂದರೆ ಏನಿದು ಫಿಲ್ಟ್ರ್ ನೀರು ಇರತ್ತಲ್ಲ ಇರತ್ತಲ್ಲ ಆ ರೀತಿ ಪ್ಯೂರ್ ನೀರಾಗಿತ್ತಂತೆ. ಆಮೇಲೆ ಏನು ಮಾಡದೆ ಇಟ್ಟಿರೋ ನೀರು ಸೇಮ್ ಯಾವ ರೀತಿ ಇತ್ತೋ ಅದೇ ರೀತಿ ಇತ್ತಂತೆ. ಈ ರೀತಿ ಅದು ಅವಕ್ಕೆ ಏನು ನಾವು ಎನರ್ಜಿ ಕೊಡ್ತೀವಲ್ಲ ಅದು ನಿಜ ವರ್ಕ್ ಆಗತ್ತೆ. ಸೊ ಹಾಗಾಗಿ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಇವಾಗ ನಿಮ್ಮದು ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂದರೆ, ನಾನು ಸಣ್ಣ ಆಗಬೇಕು ಅಂಥೇಳಿ ಟ್ರೈ ಮಾಡ್ತಿದ್ದೆ. ಸೊ ನಾನು ಯಾವ ರೀತಿ ವರ್ಕ್ ಮಾಡಿಕೊಂಡೆ ಅಂದರೆ, ನಾನು ಪ್ರತಿದಿನ ನೀರು ಕುಡಿಬೇಕಾದ್ರೆ ಕಣ್ಣು ಮುಚ್ಚಿ ಈ ರೀತಿ ಗ್ಲಾಸ್ನ ಇಟ್ಕೊಂಡು ಕಣ್ಣು ಮುಚ್ಚಿ ಏನು ಕೇಳ್ತೀನಿ ಅಂದರೆ, ನಾನು ಸಣ್ಣ ಆಗ್ತಾಯಿದ್ದೀನಿ, ನಾನು ತುಂಬ ಹೆಲ್ತಿಯಾಗಿದ್ದೀನಿ, ಮತ್ತು ನನ್ನ ಹೆಲ್ತ್ ಕೂಡ ತುಂಬ ಸರಿಯಾಗಿದೆ, ನಾನು ತುಂಬ ಖುಷಿಯಾಗಿದ್ದೀನಿ, ನಾನು ತುಂಬ ಎನರ್ಜೆಟಿಕ್ ಆಗಿದ್ದೀನಿ, ನನಗೆ ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ universe, thank you so much, I love you, ನಿಮ್ಮ ನಿಮಗೆ ತುಂಬ ತುಂಬ ಧನ್ಯವಾದಗಳು ಅಂಥೇಳಿ ಆ ನೀರನ್ನು ಕುಡಿತೀನಿ ನಾನು. ಆ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನನಗಿದ್ದಂಥ ಹೆಲ್ತ್ ಪ್ರಾಬ್ಲಮ್ಮು ಎಲ್ಲ ಕಂಪ್ಲೀಟಾಗಿ ಸಾಲ್ವ್ ಆಗಿದೆ. ನಾನು ಸಣ್ಣ ಕೂಡ ಆಗ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಗತ್ತೆ ನನಗೆ. ಏನು ಕೇಳ್ಕೊಂಡಿದ್ದೀನಿ ಎಲ್ಲವೂ ಕೂಡ ಆಗಿದೆ ಯೂನಿವರ್ಸ್ದಿಂದ. ಸೊ ಹಿಂದೆ ಕೂಡ ಒಂದು ವಿಡಿಯೋ ಬಗ್ಗೆನೂ ನಾನು ಅಂದ್ಕೊಂಡ್ಕಿಂತ ಜಾಸ್ತಿನೇ ವ್ಯೂ ಹೋಯಿತು ಅಂತ ಅದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕೀನಿ, ಬೇಕಿದ್ದರೆ ನೋಡ್ಕೊಂಬರ್ರಿ. ಆಮೇಲೆ ಫಾಲೋವರ್ಸು, ಸಬ್ಸ್ಕ್ರೈಬು ಇದ್ರ ಬಗ್ಗೆನೂ ಒಂದು ಮಾಡಿದೆ ನಾನು. ಸ್ವಲ್ಪ ದಿನದಲ್ಲಿ ನಂದು ಫಾಲೋವರ್ಸ್ ಈ ರೀತಿ ಇನ್ಕ್ರೀಸ್ ಆಗಬೇಕು ಅಂತ ಕೇಳಿದಾಗ ನಂದು ಇಪ್ಪತ್ತೆಂಟು ದಿನದಲ್ಲೇ ಎಂಟುನೂರಕ್ಕೂ ಪ್ಲಸ್ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಜಾಸ್ತಿ ಆಯಿತು. ಈ ರೀತಿ ಮೂರು ವರ್ಷದಲ್ಲಿ ಯಾವತ್ತೂ ಆಗಿದ್ದಿಲ್ಲ. ಸೊ ಅದ್ರ ಬಗ್ಗೆನೂ ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೋಡ್ಬೋದು, ಇದು ಹೆಂಗೆ ವರ್ಕ್ ಮಾಡುತ್ತೆ ಅಂತ ಏನಾದರೂ ಡೌಟ್ ನಿಮ್ಮ ಮನಸ್ಸಲ್ಲಿದ್ದರೆ ನೋಡ್ಬೋದು. ಸೊ ಆಮೇಲೆ ಇದು ತುಂಬ ವರ್ಕ್ ಆಗ್ತಿದೆ ನಿಜವಾಗ್ಲೂ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಅಮ್ಮಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಲ್ಲ, ಆ ವಿಡಿಯೋನು ಶೇರ್ ಮಾಡ್ಕೊಂಡಿದ್ದೆ. ಸೊ ಹೆಲ್ತ್ ಪ್ರಾಬ್ಲಮ್ ಆದಾಗ ನಮ್ಮ ಅಮ್ಮನಿಗೆ ಏನೇ ಆಹಾರ ಕೊಡಬೇಕಂದ್ರೂ ಪ್ರತಿಯೊಂದಕ್ಕೂ ನಾನು ಪಾಸಿಟಿವ್ ಎನರ್ಜಿ ಹಾಕಿ ಕೊಡ್ತಿದ್ದೆ. ಹಾಗಾಗಿ ಡಾಕ್ಟರ್ಸೇ ಹೇಳಿದರು, ಆಲ್ಮೋಸ್ಟ್ ಒಂದು ತಿಂಗಳು ಇದ್ರೂ ಇವರು ರಿಕವರ್ ಆಗಂಗಿಲ್ಲ ಅಂಥೇಳಿ. ಅಂಥವ್ರು ಕೇವಲ ಎಂಟು ದಿನದಲ್ಲಿ ಪೂರ್ತಿ ರಿಕವರ್ ಆಗಿ ಮನೆಗೆ ಬಂದರು. ಯಾ ಅವ ಅಲ್ಲಿ ಕೂಡ ನಾನು ಪ್ರತಿಯೊಂದು ಬಾಟಲ್ ನೀರು ಕೊಡಬೇಕಾದ್ರೂ ಅವರಿಗೆ ಈ ನೀರು ಕುಡಿಯೋದ್ರಿಂದ ನಮ್ಮಮ್ಮ ಹುಷಾರಾಗ್ತಾರೆ, ಹೆಲ್ತಿ ಆಗ್ತಾರೆ, ಅವ್ರ ಆರೋಗ್ಯ ಸಮಸ್ಯೆ ಎಲ್ಲ ದೂರ ಆಗುತ್ತೆ, ಅವರು ಖುಷಿಯಾಗಿರ್ತಾರೆ, ಹೆಲ್ತಿಯಾಗಿರ್ತಾರೆ ಅಂತ ಹೇಳಿಬಿಟ್ಟೇ ಕೊಡ್ತಿದ್ದೆ ಪ್ರತಿದಿನ. ಮತ್ತು ಪ್ರತಿಯೊಂದು ಊಟ ಬೇಕು ಕೊಡಬೇಕಾದ್ರೂ ಹಾಗೆ ಹೇಳ್ತಿದ್ದೆ, ಇದರಿಂದ ಅವ್ರಿಗೆ ಎನರ್ಜಿ ಬರುತ್ತೆ, ಅವ್ರ ಹೆಲ್ತ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇದರಿಂದ ಅವ್ರು ಖುಷಿಯಾಗಿರ್ತಾರೆ, ಹಿಂಗೆ ಬೇಗ ಹುಷಾರಾಗ್ತಾರೆ ಅಂತಲೇ ಹೇಳ್ಕೊಡ್ತಿದ್ದೆ. ಹಿಂಗೆ ಮಾಡಿ ಮಾಡಿ ಆ್ಯಕ್ಚುಲಿ ಈ ರಿಪೋರ್ಟು ನೋಡಬೇಕಂದ್ರೆ ಅವ್ರಿಗೆ ಇರುವಂಥ ಕಂಡೀಷನ್ ನೋಡಿದ್ರೆ ತುಂಬ ಕ್ರಿಟಿಕಲ್ ಇತ್ತು. ತುಂಬಾ ಏನೇನೋ ಒಂದ್ರ ಮುಂದೆ ಒಂದು ಒಂದ್ರ ಹಿಂದೆ ಒಂದು ಸಮಸ್ಯೆಗಳು ಬರ್ತಾಯಿದ್ದು. ಸೊ ಏನೂ ಆಗಲಿಲ್ಲ, ಕೇವಲ ಎಂಟು ದಿನದಲ್ಲಿ ವಾಪಸ್ ಬಂದ್ವಿ ನಮ್ಮ ಮನೆಗೆ. ತುಂಬ ಖುಷಿ ಆಯಿತು, ಅದು ಕೂಡ ವರ್ಕ್ ಆಯಿತು. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ, ನಾನು ಮೊನ್ನೆ ತಾನೇ ಏನಪ್ಪ ಅಂದರೆ, ಸೊ ಒಬ್ಬರಿಗೆ ಫ್ರೆಂಡ್ಗೆ ತುಂಬ ಮೀಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ತುಂಬ ದಿನದಿಂದ ಮೀಟ್ ಆಗಿರಲಿಲ್ಲ. ಹಾಗಿರ್ಬೇಕಾದ್ರೆ ನಾನು ಅನ್ಕೋತಾ ಇದ್ದೆ ಬೆಳಗ್ಗೆಯಿಂದಾನೇ, ಇವ್ರಿಗೆ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಅವ್ರಿಗೆ ಮೀಟ್ ಮಾಡಬೇಕು, ಮೀಟ್ ಮಾಡಿದಷ್ಟೇ ಖುಷಿ ಆಗ್ಲಕತ್ತಿತ್ತು ಅವ್ರನ್ನ ನೆನೆಸ್ಕೊಂಡು ಕೂಡಲೇ ನನಗೆ ನಂಗೆ ತುಂಬ ಇಂಪಾರ್ಟೆಂಟ, ನಾನು ಮೀಟ್ ಮಾಡಲೇಬೇಕು ಅಂಥೇಳಿ ಹಿಂಗೆ ಅನ್ಕೋತಿದ್ದೆ. ಸೊ ಸಡನ್ನಾಗಿ ಅವರು ನನಗೆ ಮೀಟ್ ಆದರು, ತುಂಬ ಖುಷಿ ಆಯಿತು. ಸೊ ಈ ರೀತಿ ನಾವು ಅಂದ್ಕೊಳ್ಳೋದು ಪಾಸಿಟಿವ್ ಆಗಿ ಅಂದ್ಕೊಂಡ್ರೆ ಖಂಡಿತ ಎಲ್ಲ ವರ್ಕ್ ಆಗತ್ತೆ. ಸೊ ತುಂಬ ಜನಕ್ಕೆಲ್ಲ ಶೇರ್ ಮಾಡಿದ್ದೀನಿ. ಒಬ್ರಿಗೆ ಜಾ ಇಬ್ಬರಿಗೆ ಜಾಬ್ ಆಗಿದೆ. ಸೊ ಒಬ್ಬರು ತುಂಬ ಖುಷಿಯಾಗಿದ್ದೀವಿ ನೀವು ಹೇಳಿದ ಬಳಿಕ ವಾಟರ್ manifestation ತುಂಬ ವರ್ಕ್ ಆಗಿದೆ ಅಂತ ಕೂಡ ಹೇಳಿದರು. ಸೊ ಹಾಗಾಗಿ ನಾವು ಎಷ್ಟು ಯೂನಿವರ್ಸ್ಗೆ ಧನ್ಯವಾದ ಹೇಳ್ತೀವಿ, thank you ಹೇಳ್ತೀವಿ, I love you ಹೇಳ್ತೀವಿ, ಅಷ್ಟು ಅವ್ರು ಖುಷಿ ಆಗ್ತಾರೆ. ಹಾಗಾಗಿ ಎಲ್ಲವನ್ನು ಕೊಡ್ತಾರಂತಲೇ ಹೇಳ್ಬೋದು. ಸೊ ಈ ಇದಕ್ಕೆ ಈ ನೀರು ಕುಡಿಬೇಕಾದ್ರೆ ನಿಮ್ಗೆ ಏನಾದರೂ ಆಗಬೇಕಾಗಿದ್ರೆ ಸೊ ಅದನ್ನು ಹೇಳಿಬಿಟ್ಟು ನೀನು ನೀವು ಅದನ್ನು ನೀವು ಅಂದ್ಕೊಂಡಿರೋದನ್ನು ಹೇಳಿಬಿಟ್ಟು ನೀರಿಗೆ ಕುಡಿಬೇಕಾಗತ್ತೆ. ನೀನು ತುಂಬ ಚೆನ್ನಾಗಿದೆಯಾ, ನೀನು ತುಂಬ ಸುಂದರ, ಆಮೇಲೆ ನಿಮ್ಮಿಂದ ಈ ರೀತಿ ನನಗಾಯಿತು, ನಂಗೆ ಖುಷಿ ಆಯಿತು, ಆಲ್ರೆಡಿ ಆಗಿದೆ ಅನ್ನೋ ಫೀಲಿಂಗಲ್ಲೇ ಹೇ ಮಾಡಬೇಕಾಗತ್ತೆ. ನನಗೆ ತುಂಬ ಖುಷಿ ಆಯಿತು ಈ ರೀತಿ ಆಗಿದ್ದು, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು ಯೂನಿವರ್ಸ್, thank you, ಧನ್ಯವಾದಗಳು, I love you ಅಂತ ಹೇಳಬೇಕು. ಈ ರೀತಿ ಹೇಳೋದ್ರಿಂದ ಚೆನ್ನಾಗಿ ವರ್ಕ್ ಆಗತ್ತೆ. ಆಮೇಲೆ ಮೊದಲು ಈ ಏನಪ್ಪ ಅಂದರೆ ಕನ್ನಡಿದು ಕನ್ನಡಿದು ಒಂದು ಮ್ಯಾನಿಫೆಸ್ಟ್ ಬಗ್ಗೆನೂ ಒಂದು ಹೇಳಿದ್ದಾರೆ. ಸೊ ನೀವು ಮೊದಲು ನಿಮ್ಮನ್ನು ಪ್ರೀತಿಸ್ಕೊಳ್ಳಿ. ಸೊ ಕನ್ನಡಿ ಮುಂದೆ ನಿಂತಾಗೆಲ್ಲ ನಿಮ್ಮ ನಿಮಗೆ ನೀವು I love you, ನನಗೆ ನಾನು ಹೇಳ್ಕೊತೀನಿ I love you Aishu, so ನೀ ತುಂಬ ಚೆನ್ನಾಗಿದ್ದೀಯಾ, ತುಂಬ ಹೆಲ್ತಿಯಾಗಿದ್ದೀಯಾ, ತುಂಬ ಸಣ್ಣ ಆಗಿದೆಯಾ, ತುಂಬ ಖುಷಿ ಖುಷಿಯಾಗಿದ್ದೀಯಾ, ಎಲ್ಲ ಯೂನಿವರ್ಸ್ ಕೊಟ್ಟಿದ್ದಾರೆ ನಿನಗೆ, ತುಂಬ ನೀನು ಯೂನಿವರ್ಸ್ಗೆ ತುಂಬ ಧನ್ಯವಾದಗಳು, ನೀನು ತುಂಬ ಚೆನ್ನಾಗಿದ್ದೀಯಾ, I love you ಅಂತ ನನಗೆ ನಾನು ಮೊದಲು ಹೇಳ್ಕೊತೀನಿ. ಆ ರೀತಿ ನೀವು ಮೊದಲು ನಿಮ್ಮ ನೀವು ಪ್ರೀತಿಸ್ಕೊಳ್ಳಿ, ಎಲ್ಲವೂ ಸಾಧ್ಯ ಆಗತ್ತೆ, ಖಂಡಿತ ವರ್ಕ್ ಆಗತ್ತೆ. ಸೊ ಪ್ರತಿ ಎಷ್ಟೋ ಜನಕ್ಕೆಲ್ಲ ಹೇಳಿದ್ದೀನಿ. ಸೊ ನನಗೆ ಕಾಲ್ ಮಾಡೋಕ್ಕೋಸ್ಕರ ಎಷ್ಟೋ ಜನ ವೇಟ್ ಮಾಡ್ತಿರ್ತೀವಿ ಅಂತ ಹೇ ಕೂಡ ಹೇಳ್ತಾರೆ. ಸಿಸ್ಟರ್ಸು ತುಂಬ ಜನ ಕಾಲ್ ಮಾಡ್ತಾರೆ ಇನ್ಸ್ಟಾಗ್ರಾಮಿಂದ. ನೀವು ಹೇಳೋ ಪ್ರತಿಯೊಂದು ಮಾತು ಪಾಸಿಟಿವ್ ಆಗಿ ನಮಗೆ ತುಂಬ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಇದೇ ಇದನ್ನೇ ನಾವು ಅದನ್ನೇ ನಾವು ಪ್ರತಿ ನಾವು ತಿನ್ನೋ ಆಹಾರ, ನೀರು ಎಲ್ಲದಕ್ಕೂ ಹಾಕಿಬಿಟ್ಟು ನಮಗೆ ನಾವು ತಗೊಳ್ಳೋದೇ ಮ್ಯಾನಿಫೆಸ್ಟ್ ಅಂತ ಹೇಳ್ಬೋದು. ಸೊ ಹೀಗೆ ಮಾಡಿ ಪ್ರತಿಯೊಂದು ಆಹಾರ ತಗೋಬೇಕಾಗಿದ್ದರು ನಾವು ಯಾವ ಮೂಡಲ್ಲಿ ಇರ್ತೀವಲ್ಲ, ಆಹಾರ ತಯಾರು ಮಾಡಬೇಕಾದ್ರೆ ಯಾವ ಮನಸ್ಥಿತಿಯಲ್ಲಿ ತಯಾರು ಮಾಡ್ತೀವೋ ಆ ಎನರ್ಜಿ ಅದಕ್ಕೆ ಶೇರ್ ಆಗಿರುತ್ತೆ. ಹಾಗಾಗಿ ಆದಷ್ಟು ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಒಂದು ದೇವರ ಸಾಂಗು ಅಥವಾ ಒಳ್ಳೆ ಮ್ಯೂಸಿಕ್ಕು ಏನಾದರೂ ಹಾಕ್ಕೊಂಡು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಶಾಂತಿ, ಏನು ಜಗಳ ಕಲಹ ಆಗಬಾರ್ದಂದ್ರೆ ಅದೇ ಕಾರಣ. ಯಾಕಂದರೆ ನೀವು ಜಗಳ ಮಾಡಿದ್ದು, ಏನೋ ಮನಸ್ತಾಪ ಆಗಿದ್ದು ಎಲ್ಲವನ್ನೂ ತಲೆಯಲ್ಲಿ ಇಟ್ಕೊಂಡು ಅಡುಗೆ ಮಾಡಬೇಕಾದ್ರೆ ಅದೇ ಎನರ್ಜಿ ಅಡುಗೆಗೆ ಪಾಸಾಗಿ ಇನ್ನಷ್ಟು ನಿಮ್ಮ ಮನೆಯಲ್ಲಿ ಜಗಳಗಳಾಗಲು ಕಾರಣ ಆಗ್ತತಿ. ಸೊ ನೀವು ಅಡುಗೆ ಮಾಡಬೇಕಾದ್ರೂ ದೇವರ ಸಾಂಗು ಅಥವಾ ನಿಮಗೆ ಬೇಕಾಗಿರೋ ಒಳ್ಳೆ ಸಾಂಗು, ಒಳ್ಳೆ ಅಂದರೆ ನಿಮಗೆ ಕೆಲಸ ಮಾಡೋಕ್ಕೆ ಎನರ್ಜಿ ಕೊಡುವಂಥ ಒಳ್ಳೆ ಸಾಂಗ್ಗಳು ಅಥವಾ ಸ್ಪೋರ್ಟಿವ್ ಆಗಿರೋ ನಿಮ್ಮ ಏನಂದರೆ ಮೋಟಿವ್ ಆಗುವಂಥ ಒಳ್ಳೆ ಸಾಂಗ್ಗಳು ಹಾಕ್ಕೊಂಡು ಕಿಶಿಂದ ವಿಡಿಯೋ ಮಾ ಸಾರಿ ಅಡುಗೆ ಮಾಡಿ. ಖಂಡಿತ ಒಳ್ಳೆ ರೀತಿ ಅದು ಎನರ್ಜಿ ಕ್ಯಾರಿ ಮಾಡ್ತಿರ್ತಾವೆ ಅಡುಗೆ, ನೀರು, ಪ್ರತಿಯೊಂದು ಪ್ರತಿಯೊಂದು ಕೂಡ. ಸೊ ಹಾಗಾಗಿ ಈ ರೀತಿ ಮಾಡೋದ್ರಿಂದ ಆದಷ್ಟು ನೀವು ಸಕ್ಸಸ್ ಕಾಣ್ಬೋದು. ಆಮೇಲೆ ಅಡುಗೆ ಅಡುಗೆ ಮತ್ತು ನೀರಿಂದು ಮಾತ್ರ ತುಂಬಾ ಏನಂದರೆ ಎನರ್ಜಿ ತುಂಬ ಮನೆ ಮಂದಿಗೆಲ್ಲ ಕ್ಯಾರಿ ಆಗ್ತಿರ್ತೈತಿ. ಸೊ ಈ ರೀತಿ ಯಾ ನಿಮ್ಮ ಮಕ್ಕಳಿಗೆ ಏನಾದರೂ ಮಾತು ಕೇಳ್ತಿರ್ಲಿಲ್ಲ ಅಂದರೆ, ಅಭ್ಯಾಸ ಸರಿಯಾಗಿ ಮಾಡ್ತಿರ್ಲಿಲ್ಲ ಅಂದರೆ, ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತಂದರೆ ಈ ನೀರು ಅಥವಾ ಊಟ ಕೊಡಬೇಕಾದ್ರೆ ಇದನ್ನು ತಿನ್ನೋದ್ರಿಂದ ನನ್ನ ಮಗನಿಗೆ ತುಂಬ ಹುಷಾರಾಗಿದೆ ಅಥವಾ ನನ್ನ ಮಗಳಿಗೆ ತುಂಬ ಖುಷಿಯಾಗಿದ್ದಾಳೆ, ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ತಿದ್ದಾಳೆ, ರ್ಯಾಂಕರ್ ಆಗಿದ್ದಾಳೆ, ಟಾಪರ್ ಆಗಿದ್ದಾಳೆ, ತುಂಬ ಖುಷಿ ಆಗ್ತಿದೆ, thank you universe ಅಂತ ಹೇಳ್ತಾ ಬಂದರೆ ಸೊ ಮಕ್ಕಳ ಮೇಲೂ ಕೂಡ ತುಂಬ ಎನರ್ಜಿ ಹೋಗ್ತಾ ಇರತ್ತೆ. ಸೊ ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಮಕ್ಕಳ ಜೀವನದಲ್ಲಿ ಕೂಡ ಬದಲಾವಣೆಯನ್ನು ಕಾಣ್ಬೋದು ಅಂತ ಹೇಳ್ಬೋದು. ಸೊ ಯಾರಾದರೂ ಆಫೀಸ್ಗೆ ಹೋಗ್ತಿದ್ರೆ ಮತ್ತು ಈ ಥರ ಹೊರಗಡೆಗೆ ದುಡಿಯೋಕೆ ಹೋಗ್ತಿದ್ರೆ ಈ ನೀರು ಕುಡಿಬೇಕಾದ್ರೆ ಬೆಳಗ್ಗೆ ಇದನ್ನು ಕುಡಿಯೋದ್ರಿಂದ ನಾನು ತುಂಬ ಎನರ್ಜೆಟಿಕ್ ಆಗಿರ್ತೀನಿ, ನಾನು ತುಂಬ ಸೇಫ್ ಆಗಿರ್ತೀನಿ, ಸೇಫ್ ಆಗಿದ್ದೀನಿ. ಆಮೇಲೆ ಹೊರಗಡೆ ನನಗೆ ಯಾರು ಏನೂ ಕೆಟ್ಟದಾಗಿ ಏನೂ ಮಾತಾಡೋಂಗಿಲ್ಲ, ಎಲ್ಲರೂ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ಯೂನಿವರ್ಸ್ಗೆ thank you ಹೇಳಿ ಈ ನೀರು ಕುಡಿಯೋದ್ರಿಂದ ನಿಮಗೆ ಅದೇ ರೀತಿ ವರ್ಕ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ಈ ವಾಟರ್ ಮ್ಯಾನಿಫೆಸ್ಟ್ ಅನ್ನೋದು ತುಂಬ ಏನಂದರೆ ಎನರ್ಜಿ ಹೊಂದಿದೆ. ಸೊ ಟ್ರೈ ಮಾಡಿ, ಒಂದೆರಡು ಮೂರು ನಾಲ್ಕು ದಿನಕ್ಕೆ ಆಗಂಗಿಲ್ಲ, ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಒಂದೊಂದು ಮ್ಯಾನಿಫೆಸ್ಟಿಗೂ ನೀವು ನಂಬಿ ಪ್ರ ಮನಸ್ಪೂರ್ವಕವಾಗಿ ನಂಬಿ ಮಾಡಿದರೆ ಮಾತ್ರ ವರ್ಕ್ ಆಗೋದು. ನೀವು ಡೌಟಲ್ಲಿ ಮಾಡಿದರೆ ಖಂಡಿತ ವರ್ಕ್ ಆಗಲ್ಲ. ಒಂದು ನೆಗೆಟಿವ್ ಎನರ್ಜಿ, ಒಂದು ನೆಗೆಟಿವ್ ಥಾಟ್ ನಿಮ್ಮ ಮನಸ್ಸಲ್ಲಿ ಬಂದರೂ ಯಾವುದೇ ರೀತಿ ವರ್ಕ್ ಆಗಂಗಿಲ್ಲ. ಇದು ನೆನಪಲ್ಲಿಟ್ಕೊಳ್ಳಿ. ಯಾವಾಗಲೂ ಪಾಸಿಟಿವ್ ಥಿಂಕಿಂಗಲ್ಲೇ ಇರಬೇಕು, ಪಾಸಿಟಿವ್ ಆಗಿ ಕೇಳ್ತಿರ್ಬೇಕು. ಪ್ರತಿದಿನ ನಿಮ್ಗೆ ಯಾವಾಗ ಬೇಕು ಅವಾಗೆಲ್ಲ universe thank you, universe thank you, universe ನಿಮ್ಮಿಂದ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನೀವು ನನಗೆಲ್ಲ ಕೊಡ್ತಿದ್ದೀರಾ, ನಾ ಕೇಳಿದ್ದೆಲ್ಲ ಕೊಟ್ಟಿದ್ದೀರಾ, thank you universe. ಇದನ್ನು ಇಡೀ ದಿನ ನೀವು ಹೇಳ್ತಾನೆ ಇರಬೇಕಾಗತ್ತೆ. ಸೊ ನೋಡಿ, ಕಂಪ್ಲೀಟ್ ಚೇಂಜಸ್ನ ನೀವೇ ನನಗೆ ವಾಪಸ್ ಹೇಳ್ತೀರಿ. ಇಷ್ಟು ಚೆನ್ನಾಗಿ ವರ್ಕ್ ಆಗತ್ತೆ ಅಂದರೆ ನಿಮ್ಮನ್ನು ನಂಬಕ್ಕೆ ಅಸಾಧ್ಯ ಆಗತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ, ಖಂಡಿತ ಸಕ್ಸಸ್ಸನ್ನು ಪಡ್ಕೊಳ್ಳಿ. ಯೂನಿವರ್ಸ್ ಎಲ್ಲ ನಿಮಗೆ ಕೇಳಿದ್ದೆಲ್ಲ ಕೊಡಲಿ, ಆಮೇಲೆ ನೀವು ಅಂದ್ಕೊಂಡಿದ್ದೆಲ್ಲ ಸಾಧ್ಯ ಆಗಲಿ. ಒಳ್ಳೇದು ಯಾವುದನ್ನು ಕೇಳ್ತೀರಾ ಅದನ್ನೆಲ್ಲ ಖಂಡಿತ ಯೂನಿವರ್ಸ್ ಕೊಟ್ಟೇ ಕೊಡ್ತಾರೆ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ಧನ್ಯವಾದಗಳು. ಯೂನಿವರ್ಸ್ ನೀವು ಏನು ಕೇಳ್ತೀರಾ ಎಲ್ಲವನ್ನೂ ಕೊಡಲಿ ಅಂತ ಕೇ ನಾನು ಕೇಳ್ತೀನಿ. ಧನ್ಯವಾದಗಳು ಯೂನಿವರ್ಸ್. ಈ ರೀತಿ ಒಂದು ವಿಡಿಯೋ ಮಾಡೋಕೆ ಅವರ ಒಂದು ಏನಂದರೆ ಇದನ್ನು ಕಾರಣ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಾಟ್ರ್ ಮ್ಯಾನಿಫೆಸ್ಟ್ ಏನಿದೆ ತುಂಬಾ ಎನರ್ಜೆಟಿಕ್, ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಟ್ರೈ ಮಾಡಿ, ನೀವು ಅಂದ್ಕೊಂಡಿದ್ದನ್ನು ಪಡ್ಕೊಳ್ಳಿ. Thank you, ಧನ್ಯವಾದಗಳು.